ಸರ್, ಕೆಲವರು ಮುಗ್ಧ ಜನರು ಇರ್ತಾರೆ ಸರ್, ಹಳ್ಳಿಲಾಗಲಿ ಸಿಟಿಲಾಗಲಿ.
ಹ್ಞೂ ಹಾಂ ಹ್ಞೂ
ಈ ಮುಗ್ಧ ಜನತೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್, ಎಲ್ಲರನ್ನೂ ಮುಗ್ಧತೆ ಅನ್ನಂಗಿಲ್ಲ. ಯಾಕೆ ಅಂದರೆ ಅವರ ಬೆಳೆದ ವಾತಾವರಣ, ಅವ್ರ ಲೆಕ್ಕಾಚಾರ, ಅವ್ರ ಕಲ್ತ ಭಾಷೆ ಲೆಕ್ಕದಲ್ಲಿ ಅವರು ಬುದ್ಧಿವಂತರೇ ಆಗಿರ್ತಾರೆ. ನಾವು ಅವ್ರನ್ನ ಮುಗ್ಧರು ಅನ್ಕೊಂಡ್ರೆ ನಾವು ತಪ್ಪಾಗ್ಬಿಡ್ತದೆ, ನಾವು ಶಾಕ್ ಆಗ್ಬಿಡ್ತೀವಿ ಅಷ್ಟೇ.
ಹ್ಮ್
ಮೊನ್ನೆ ಮಂಡ್ಯ ತಾಲೂಕು ಆಫೀಸ್ ಹತ್ರ ಹೋಗ್ತಾ ಇದ್ದೆ. ಹಳ್ಳಿಯಿಂದ ಪಾಪ ಯಾರೋ ಮುದುಕಪ್ಪ ಬಂದ, ಅವ್ನು ಎಂಬತ್ತು ವರ್ಷ ವಯಸ್ಸು. ಅಯ್ಯಪ್ಪ, ಅವನಿಗೆ ಎಲ್ಲಿ ಏನು ಮಾಡ್ಬೇಕಂತ ಗೊತ್ತಿಲ್ಲ. ಮಂಡ್ಯ ಎಸ್ ಪಿ ಆಫೀಸ್ ಇದೆ ಅಲ್ಲಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಆಫೀಸ್. ರಿಸರ್ಚ್ ಮಾಡೋಕೆ ಅರ್ಜೆಂಟ್ ಆಗೋದು ಅವನಿಗೆ. ಆ ಕಡೆ ಈ ಕಡೆ ನೋಡಿದ್ರೆ ಎಲ್ಲೂ ಜಾಗ ಇಲ್ಲ. ಎಸ್ ಪಿ ಆಫೀಸ್ ಗೋಡೆಗೆ ಎತ್ತರಿಕೊಂಡು ಹುಚ್ಚೋಯ್ತಾ ನಿಂತ್ಕೊಂಡ್ಬಿಟ್ಟವನೆ. ನಾನು ಪಾಪ ಮುಗ್ಧ, ಇನ್ಯಾರ ನೋಡಿದರೆ ಪೊಲೀಸರು ಬಂದು ಹೊಡೆದ್ಬಿಟ್ರೆ ಮಾಡೋದು ಅಂತ ನಾನು ಅಲ್ಲಿಂದ ಕೂಗಿದೆ, ಏ ತಾತಪ್ಪ ಅಂದೆ. ಏನು ಅಂದ. ಅವನಿಗೆ ರೀಸರ್ಚ್ ಎಲ್ಲ ಹೇಳಿದ್ರೆ ಅರ್ಥ ಆಗಲ್ವಲ್ಲ, ಮುಗ್ಧ ಅಲ್ವಾ, ಅಲ್ಲಿ ಹುಚ್ಚೆ ಹೋದ್ರೆ ಪೊಲೀಸರು ಹಿಡ್ಕಂತಾರೆ ಅಂದೆ. ಹಿಡ್ಕಲ್ಲಿ ಬುಡು ಕೆಳಕ್ ಕುಯ್ತಾವನೆಲ್ಲ ಅಂದ ಅವನು. ಹಿಡ್ಕಲ್ಲಿ ಬುಡು ಕೆಳಕ್ ಕುಯ್ತಾವನೆಲ್ಲ ಅಂದ ಅವನು. ಹಿಡ್ಕಲ್ಲಿ ಬುಡು ಕೆಳಕ್ ಕುಯ್ತಾವನೆಲ್ಲ ಅಂದ ಅವನು. ಆಗ ಅನ್ಕಂಡೆ, ಅವ್ರನ್ನೆಲ್ಲ ತುಂಬ ಮುಗ್ದು ಅಂತೆಲ್ಲ ನಾನು ಅನ್ಕೋಕೆ ಹೋಗ್ಬಾರ್ದು. ಅವ್ರವ್ರ ಮೆಂಟಾಲಿಟಿ ಅವ್ರು ಬುದ್ಧಿವಂತರಾಗಿರ್ತಾರೆ, ನಾವು ಅವ್ರನ್ನ ಸರಿಯಾಗೇ ಮಾತಾಡಿಸ್ಬೇಕು ಅಂತ. ತುಂಬ ಅವ್ರನ್ನ ಅದು ಗೊತ್ತಾ ನಿಮಗೆ, ಇದು ಗೊತ್ತಾ ಅಂತ ಕೇಳಬಾರ್ದು. ಅವ್ರು ಹೆಂಗೆ ಮಾತಾಡ್ತಾರೆ, ಏನು ಅನ್ಕೊಂಡವ್ರೆ ಅಂತ ಕೇಳ್ಕೊಬೇಕು ಸರ್. ಮೊನ್ನೆ ಯಾರೋ ಫೋನ್ ಮಾಡ್ದ ಪುಣ್ಯಾತ್ಮ, ಸರ್ ತುಮಕೂರು ಒಂದು ಸರ್, ನಿಮ್ಮ ದೊಡ್ಡ ಅಭಿಮಾನಿ ಸರ್ ನಾನು, ನಿಮ್ಮ ಸಾಂಗೆಲ್ಲ ಕೇಳಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ ಅಂದೆ ಸರ್. ಸಂತೋಷ ಕಣಪ್ಪ ಅಂದೆ. ಒಂದು ತೊಂದರೆ ಆಗ್ಬಿಟ್ಟಿದೆ ಸರ್ ಅಂದ. ಏನು ಅಂದೆ. ನಮ್ಮ ತಾಯಿ ಕರ್ಕೊಂಡು ಹಾಸ್ಪಿಟ್ಲಿಗೆ ಮುಂದೆ ಪೆಟ್ರೋಲ್ ಖಾಲಿ ಆಗ್ಬಿಟ್ಟಿದೆ ಸರ್, ಮುನ್ನೂರು ರೂಪಾಯಿ ಫೋನ್ಪೇ ಮಾಡಿ ಅಂದ. ನಾನು ಇಲ್ಲ ಕಣೆ ಅಂದೆ. ಮತ್ತೆ ಎಲ್ಲಿ ಕೇಳ್ತೀಯ, ನೀನೇ ಧರ್ಮ ಮಾಡಲ್ಲ ಅಂತಾನೆ ಸರ್. ಏನು ಮಾಡುವ ನಾವು, ಪ್ರಪಂಚ ಹಿಂಗಿದೆ ಈಗ.
ಅಂಥವ್ರಿಗೆ ಅಂತಾನೆ ನಮ್ಮಲ್ಲಿ ಒಂದು ನಿಧಿ ವೃದ್ಧಿ ಫಿನಾನ್ಷಿಯಲ್ ಅಡ್ವೈಸರ್ಸ್ ಅಂತ ಇದ್ದಾರೆ ಸರ್.
ಹಾಂ ಹಾಂ ಹಾಂ
ಯಾರ್ಯಾರಿಗೆ ಹಣದ ಅವಶ್ಯಕತೆ ಇದೆ, ಅವರು ಎಲಿಜಿಬಲ್ ಇದ್ದಾರೆ, ಅವ್ರಿಗೆ ಅರ್ಹತೆ ಇದೆ ಅನ್ನೋರಿಗೆ ನಿಧಿ ವೃದ್ಧಿ ಫಿನಾನ್ಷಿಯಲ್ ಅಡ್ವೈಸರ್ಸ್ ಅಂತ ಇದ್ದಾರೆ ಸರ್.
ಹ್ಞೂ ಹ್ಞೂ ಸರಿ.
ಅವ್ರ ಸ್ಪೆಷಾಲಿಟಿ ಏನಂದರೆ, ಅವ್ರಿಗೆ ಒಂದು ನೂರು ಪ್ಲಸ್ ಬ್ಯಾಂಕ್ಗಳು ಟೈಅಪ್ ಇದೆ, ಮತ್ತು ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚು ವೆರೈಟಿ ಲೋನ್ಗಳನ್ನು ಕೊಡಿಸ್ತಾರೆ ಅವರು.
ಓಕೆ.
ಅವ್ರ ಸ್ಪೆಷಾಲಿಟಿ ಏನಂದರೆ, ನಿಮಗೆ ಇವಾಗ ಯಾವುದೋ ಹಣದ ಅವಶ್ಯಕತೆ ಇದೆ, ಲೋನ್ ಬೇಕು ಅಂತ ಅಂದರೆ ನೀವು ಅವ್ರಿಗೆ ಫೋನ್ ಮಾಡಿದ್ರೆ ಸಾಕು, ಅವರು ನಿಮ್ಮ ಅವಶ್ಯಕತೆಗೆ ತಕ್ಕಂತೆ ಯಾವ ಬ್ಯಾಂಕಲ್ಲಿ ಇಂಟ್ರೆಸ್ಟ್ ರೇಟ್ ಕಡಿಮೆ ಇದೆ, ಹೇಗಾಗತ್ತೆ ಅದನ್ನೆಲ್ಲ ಅವರೇ ಕ್ಯಾಲ್ಕುಲೇಟ್ ಮಾಡಿ ಕೊಡ್ತಾರೆ.
ಹ್ಞೂ
ನಿಮ್ಮ ಡಾಕ್ಯುಮೆಂಟೇಷನ್ ಪ್ರಾಸೆಸ್ನೆಲ್ಲ ಈಸಿ ಮಾಡಿಕೊಡ್ತಾರೆ.
ಖಂಡಿತ
ತುಂಬ ವಿಶೇಷ ಏನಂದರೆ, ನಮ್ಮಿಂದ ಯಾವುದೇ ಕಮಿಷನ್ ತೊಗೊಳ್ಳಲ್ಲ ಅವರು. ಅವ್ರ ಕಡೆಯಿಂದ ಒಂದು ಗಿಫ್ಟ್ ಇದೆ ಸರ್ ನಿಮಗೆ.
ಖಂಡಿತ
ಸೊ ನಿಧಿ ವೃದ್ಧಿ ಫೈನಾನ್ಷಿಯಲ್ ಅಡ್ವೈಸರ್ ಅವ್ರ ಕಡೆಯಿಂದ ನಿಮ್ಗೊಂದು ಗಿಫ್ಟ್.
ಒಳ್ಳೇದಾಗಲಿ.
ಹ್ಞೂ
ನಿಧಿ ವೃದ್ಧಿ ಫೈನಾನ್ಷಿಯಲ್ ಅಡ್ವೈಸ್ಮೆಂಟ್ಸ್ ಅವರು ಒಳ್ಳೇದಾಗಲಿ.
ಹ್ಞೂ
ಅವರಿಂದ ಯಾರು ಈ ರೀತಿ ಲೋನ್ಗಳನ್ನು ಪಡಿಬೇಕು ಅಂದ್ಕೊಂಡಿದ್ರು, ಪರ್ಸ್ನಲ್ ಲೋನ್ಗಳನ್ನು, ಅವರಿಗೆ ಅನುಕೂಲ ಆಗಲಿ. ಅವ್ರ ನಂಬರು ಸಿಗುತ್ತೆ, ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡಿ.
ಹ್ಞೂ ಹ್ಞೂ ನಿಧಿ ವೃದ್ಧಿ ಅವ್ರಿಗೊಂದು ಹಾಡು ಕೊಟ್ಬಿಡ್ತೀರಾ ಹಂಗೆ?
ಧನ್ಯವಾದಗಳು. ಖಂಡಿತ ಪ್ರಯತ್ನ ಮಾಡ್ತೀನಿ ಸರ್, ಖಂಡಿತ ಮಾಡೋಣ.
ಹಾಂ.
ಹ್ಞೂ. ನೊಂದ ಮನಕ್ಕೆ ಧೈರ್ಯ ತುಂಬಿ ಆತ್ಮಸ್ಥೈರ್ಯ ವೃದ್ಧಿಸಲು ಬಂದಿದೆ ನಿಧಿ ವೃದ್ಧಿ, ಒಂದಾಗಿ ಬನ್ನಿರೆಂದು ಆರ್ಥಿಕತೆಯ ಮಟ್ಟವ ಮೇಲೆ ಎತ್ತಲು ನಿಮ್ಮೊಟ್ಟಿಗೆ ಸಾಗಿ ಬರುತ್ತಿದೆ ನಮ್ಮ ನಿಧಿ ವೃದ್ಧಿ, ನಮ್ಮ ನಿಧಿ ವೃದ್ಧಿ.
ಓ ಮೈ ಗಾಡ್, ಈ ಲೆವೆಲ್ ಸ್ಪಾಂಟನಿಟಿ. ಏಯ್, ನಿಜವಾಗ್ಲೂ ಖುಷಿ ಆಯಿತು ಸರ್. ನಾನು ನಿಮ್ಮದು ಕೆಲವೊಂದು ವೀಡಿಯೋಗಳನ್ನು ನೋಡಿದ್ದೀನಿ ಸರ್.
ಹಾ,
ಅದರಲ್ಲಿ ನೀವು ಸ್ತ್ರೀ ಶಕ್ತಿ ಸಂಘಕ್ಕೆ ಒಂದು ಹಾಡು ಮಾಡಿದಿರಿ ಸರ್.
ಹೌದು ಸರ್, ಹೌದು ಹೌದು ಹೌದು.
ಭಾಳ ಚೆನ್ನಾಗಿತ್ತು ಅದು. ಅದನ್ನು ಹಾಡ್ಬೋದಾ ಇಲ್ಲಿ?
ಹೆಣ್ಮಕ್ಳಿಗೆ ಗೌರವ ಬಂದ್ಬಿಡ್ತು ಯಾವಾಗ ಶ್ರೀಶಕ್ತಿ ಆದಮೇಲೆ.
ಹ್ಮ್
ಏ ನಮ್ಮ ಹೆಂಗಸು ಸರಿಯಪ್ಪ ಅಂತಾರೆ, ಯಾಕೆಂದ್ರೆ ದುಡ್ಡು ತಗೊಂಬಂದು ಕೊಡ್ತಾಳಲ್ಲ ಅಂತ.
ಹ್ಮ್.
ತರ್ಸ್ಕೋವಾಗ ಅವಳೇ ವರಲಕ್ಷ್ಮಿ, ವಾಪಸ್ ಕಟ್ಬೇಕಾದ್ರೆ ಅವಳೇ ಭದ್ರಕಾಳಿ ಇವ್ರ ಪಾಲಿಗೆ, ಯಾರಿಗೆ ಸರಿ ಕಟ್ತಿರೋರ್ ಪಾಲಿಗೆ. ಅದಕ್ಕೆ ಆ ಚೀಟಿ ಎತ್ತಿಸ್ಕೊಂಡ್ಬಿಟ್ಟು ಹೆಂಡ್ತಿ ಹತ್ರ ಗೋಳಾಡ್ಸ್ಬಿಟ್ನಂತ, ಕಟ್ಲೇ ಇಲ್ಲ ಪಾಪ, ಹೆಣ್ಮಕ್ಳು ಎಲ್ಲಿ ಕಟ್ತಾಳೆ. ಆಗ ಯಾರೋ ಬಂದು ಬೈದ್ರಂತೆ ಸಂಘದವ್ರು, ಏನಮ್ಮ ನೀನು ಚೀಟಿ ದುಡ್ಡು ಕಟ್ಟಿಲ್ಲ ಅಂತ. ಆಗ ಹೆಣ್ಮಗಳು ಆಡ್ತಿಲ್ಲಂತೆ, ಚೀಟಿ ಎತ್ತು ತಪ್ಪೇನಿಲ್ಲ,
ಅಂತ ಎಲ್ಲ ಹೇಳ್ತಾರಲ್ಲ.
ಚೀಟಿ ಎತ್ಕೋ ತಪ್ಪೇನಿಲ್ಲ ಅಂತ ಎಲ್ರು ಹೇಳ್ತಾರಲ್ಲ. ಪಕ್ಕದ ಮನೆ ಅಜ್ಜಿ ಹೇಳ್ದಂತೆ, ಏನಮ್ಮ ಬೆಳಗಿಂದ ಹೇಳ್ದು ಹೇಳ್ತಿ, ಯಾಕೆ ಯಾಕೆ ಚೀಟಿ ಎತ್ಕೊಂಡೆ ಅಂತ. ಯಾರ ಮಾತು ಕೇಳಿದೆ, ಯಾರ ಮಾತ ಕೇಳಿ ನೀ ಚೀಟಿ ಎತ್ತಿದೆ ಅಂತಂತೆ ಅಜ್ಜಿ. ಅದಕ್ಕೆ ಈಕೆ ಅನ್ಲಂತೆ, ನನ್ನ ಗಂಡನ ಮಾತ ಕೇಳಿ ನಾ ಚೀಟಿ ಎತ್ತಿದೆ ಸರೋಜಕ, ಇವನ್ ಯಾಕೆ ಕೂಟೋಗ ಕಟ್ಟುವುದಿಲ್ಲ, ಅವ್ರ ಮನೆ ಹಾಳಾಗ ಬಿಡುವುದಿಲ್ಲ. ಆ ಆ ನೋವುಗಳ ಕ್ರೋಢೀಕರಿಸಿ ಒಂದು ಹಲವಾರು ಗೀತೆಗಳನ್ನು ಮಾಡಿದೆ ಸರ್.